ಏನೋ ಹೇಳ್ತಾರಲ್ಲ, ದೇವ್ರ ವರ ಕೊಟ್ರು ಪೂಜಾರಿ ವರ ಕೊಡಲ್ಲ ಅಂತ. ಪೂಜಾರಿ ಮಾತು ಕೇಳಲೇಬೇಕು.
ಏನ್ ಮಚ್ಚಿ ಇದು?
ಏನ
ಇದು ಕುಯ್ತಿರೋದೇನು ಅಂದೆ.
ಸರಿಯಾಗವೆ. ಪೂಜೆಗೆ ಟೈಮ್ ಆಗ್ಬಿಟ್ಟೈತೆ. ಐನೂರು ಬೈತಾರ, ಓಡ್ ಬೈತಾಳೆ ತಾಯಿ ತಾಯಿ. ನೋಡಿ ನೋಡಿ ಗೈಸ್, ಅಭಿಷೇಕ ಐತೆ ನಮ್ಮ ಊರಲ್ಲಿ. ಶಂಕೇಶ್ವರನ್ಗೆ ಅಭಿಷೇಕ ಮಾಡಿಸ್ಬೇಕು ದೇವ್ರಿಗೆ. ಇಲ್ಲಿ ವಿಡಿಯೋ ಮಾಡ್ತಾರೆ ಅಂತ ತಮ್ಮ ತಮ್ಮ ಹುಡುಗನ ತಮ್ಮ, ಪವನ ತಮ್ಮ. ಅದಕ್ಕೆ ಬಾಳೆ ದಿಂಡು, ಮಾವಿನ ಸೊಪ್ಪು, ಕಬ್ಬಿನ ಜಲ್ಲೆ ಎಲ್ಲ ತಗೊಂಡು ಹೋಗಿ ಬಂದಿದ್ದೀವಿ ಗೈಸ್. ಗೈಸ್ ಟರ್ಕಿ ಕೋಳಿ, ಟರ್ಕಿ ಕೋಳಿ ಸಾಕೋರು ಒಂದು ಎರಡು ಇರಲಿ. ಅಲ್ಲಿ ಅಲ್ಲೊಂದು ಓಡೈತೈತೆ. ಈ ಫಾರ್ಮ್ ಹೌಸ್ ಥರ ಮಾಡ್ಕೊಂಡು ಇಲ್ಲೇ ಇವ್ರ ಮನೆ ಸೆಟ್ಲ್ ಆಗ್ಬಿಟ್ಟಾರೆ. ಕುಂಬಾರ ಕೊಪ್ಪಲು ಅಂತ ಗೈಸ್ ಇದು, ಕುಂಬಾರ ಕೊಪ್ಪಲು ನಮ್ಮೂರ ಪಕ್ಕದಲ್ಲೇ, ಒಂದು ಒಂದು ಕಿಲೋಮೀಟ್ರ್ಗೂ ಆಗಲ್ಲ.
ಇದೆಲ್ಲಿ ಬೆಂಗಳೂರ ಇರೋದು?
ಇಲ್ಲಿಗೆ ಬಂದಿದ್ದೀವಿ. ಮಾವಿನ ಸೊಪ್ಪು ಕೀಳಬೇಕು, ಹೋಯ್ತಾ ಇದ್ದೀವಿ ಮಾವಿನ ಸೊಪ್ಪು ಕಿತ್ಕೊಂಬರೋಣ ಅಂತ.
ಬುಧವಾರ ರಜೆ ಏನ?
ಬನ್ನಿ ನೋಡಿ ಹೆಂಗವೆ ಇವು ಟರ್ಕಿ ಕೋಳಿ, ಸರಿಯಾಗವೆ. ಕುಗು ಕುಗು ಕುಗು. ಇಲ್ಲೊಂದು ಎರಡು ನಾಟಿ ಕೋಳಿ ಅವೆ ನೋಡಿ, ನಾಟಿ ಹುಂಜ. ಇವೇನಂತ ಎಂತ ಎಂತ ಅಂತಾರಲ್ವ, ಗಿರಿರಾಜ, ಗಿರಿರಾಜ್ ಕೋಳಿ.
ಏನ್ ನೋಡ್ತಾರೆ ಗೊತ್ತಾ? ಗಿರಾಜ ಕೋಳಿ ತಗೊಂಡ್ ನಾಟಿ ಕೋಳಿ ಅಂದ್ರೆ.
ಏ ಅವಾಗ ನಾಟಿ ಕೋಳಿ ಥರನೇ ಹಂಗೆ.
ಅಯ್ಯ,
ಗೈಸ್ ಅಭಿಷೇಕಕ್ಕೆ ಎಳ್ನೀರು ತಗೊಂಡು ಹೋಗ್ತಾ ಇದೀವಿ. ಗೈಸ್ ಬಾಳೆದಿಂಡು ಮಾವಿನ ಸೊಪ್ಪು ರೆಡಿ ಆಯಿತು. ಏನು ಕಬ್ಬಿನ ಜಲ್ಲೆ ಕಿತ್ಕೊಬೇಕು, ಅದು ಕಿತ್ಕೊಂಡು ಹೋಗ್ತಾ ಹೋಗೋಣ ಬನ್ನಿ.
ಏನ್ ಮಚ್ಚಿ ಇದು?
ಏನ
ಇದು ಕುಯ್ತಿರೋದೇನು ಅಂದೆ.
ಕಬ್ಬಿನ ಜಲ್ಲೆ ಏನು ಅಂತ, ಕಬ್ಬಿನ ಜಲ್ಲೆ ಕುಯ್ತಾನೆ ಇದೆಯಾ ಏನು ಅಂತ. ಇನ್ನೆಲ್ಲ ರೈತರ ಮಕ್ಳು ಅಂದ್ಬಿಟ್ರೆ ಬಿಡಿ ಏಕ್ಲ. ಹ್ಞೂ ಯಾರೋ ರೈತರ ಮಕ್ಳು ಹೇಳ್ಬೇಡ ಎಲ್ಲವೇ, ಮಾವಿನಕಾಯಿ ರಾಜನ ಮಗ ರೈತರ ಮಗ ಅಂತ. ಬಂದು ಇವಾಗ ಮನೆ ಹತ್ರ ಎಲ್ಲ ತಗೊಂಡು ಏನು ಅವು ಕಾಸು ಕೊಟ್ಟೆ ತಂದಿರೋದು, ಅವೇ ಕಲ್ ಕೊಟ್ಟು ತಂದಿದ್ದಾವೆ ಅವು. ಅಲ್ಲಿ ತಂದಿರೋನ್ ಎತ್ಕೊಳ್ಬಿಟ್ಟು ಅಲ್ಲಿ ಹೋಗೋಣ ಅಂಗಡಿಗೆ. ಇದೆ. ಆಮೇಲೆ ಮೈನರ್ ಯಾಕೋ ಮುಂದೆ ಏನು ಕೊಚ್ಚರು ನಾನು ದೇವ್ರಿಗೆ ಹಾಕಲ್ಲ, ಹಿಂದೆ ಏನು ಕೊಚ್ಚು ಅಂದ್ಬಿಟ್ಟು ಹೇಳ್ ಕಳ್ಸವ್ರೆ. ಏನೋ ಹೇಳ್ತಾರಲ್ಲ, ದೇವ್ರ ವರ ಕೊಟ್ಟರು ಪೂಜಾರಿ ವರ ಕೊಡಲ್ಲ ಅಂತ. ಪೂಜಾರಿ ಮಾತು ಕೇಳಲೇಬೇಕು, ಅದಕ್ಕೆ ಕೊಚ್ತಾವ್ ಹಿಂದ್ಗಡೆಯಿಂದ.
ಅವ್ರಿಗೆ ಹಂಗೆ ಹೇಳ್ಬಿಟ್ಟು ಬಾ, ಸಂಜೆಯಿಂದ ಇವಾಗ್ಲೂ ಇಷ್ಟೇ ಹೂವು ಬರ್ಕೊಳ್ಳೋದು ಇಷ್ಟೇ ಅಂತ.
ಗೈಸ್ ನೋಡಿ, ಎರಡು ಸೈಡು ಕೊಚ್ಚಿದ್ದೀನಿ. ಈಗ ಈ ಕಡೆ ಹೊಡೆದ್ಬಿಟ್ಟು ಸುರಿತಾರೆ ಮೈನರು. ಗೈಸ್ ಎರಡು ಕಡೆನೂ ಹೊಡೆದೋಗಿ ಪಾಪ ತೂತ್ ಬೇರೆ ಆಗೋಯ್ತು. ಇಲ್ಲಿ ಭೀಮನಹಳ್ಳಿ ಅಂತ ಒಂದು ಊರೈತೆ ನಮ್ಮ ಊರ ಪಕ್ಕ, ಅಲ್ಲಿಗೆ ಬಂದಿದ್ವಿ ತೆಂಗಿನಕಾಯಿ ತರೋಣ ಅಂತ. ತೆಂಗಿನಕಾಯಿಗೆ ಹೇಳಿದ್ರು ಇವರು ರಿಲೇಷನ್, ಪವನ ರಿಲೇಷನ್ ಒಬ್ಬರು ತೆಂಗಿನಕಾಯಿ ಕೊಡ್ತೀನಿ ಅಂತಂದರು. ಅವ್ರ ತೋಟಕ್ಕೆ ಬಂದು ಈಸ್ಕೊಂಡು ಫಂಕ್ಷನ್ಗೆ ಬೇಕು ಇವತ್ತು ನಾಳೆಗೆ, ಅದಕ್ಕೆ ಕಾಯಿ ಇಸ್ಕೊಂಡು ಹೋಗೋಣ ಅಂತ ಇಲ್ಲಿ ಬಂದಿದ್ದೀವಿ ಗೈಸ್. ಬೆಳಗ್ಗೆಯಿಂದ ಅರ್ಧ ಗಂಟೆ ಕೂತಿಲ್ಲ, ಬರೀ ಓಡಾಟ ತಿರುಗಾಟನೇ ಆಗಿದೆ. ಆ ಕೆಲಸ ಈ ಕೆಲಸ ಮಾಡಿ ಮಾಡಿ ಸಾಕಾಯಿತು. ಇವಾಗ ಅದಕ್ಕೆ ಕಾಯಿ ಇಸ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಇಷ್ಟೇ
ಹಾಂ ಬರುತ್ತೆ ಎಣ್ಣೆ ತಿಕ್ಕೊಟ್ಟದು.
ಎಳ್ನೀರೇನು ಬೇಡಕಮ್ಮ?
ಏ ಮುಲಾಡ್ದ ಕುಡಿಯಾಕೆ
ಏನಕ್ಕೆ ಎಳ್ನೀರು? ಓ ಬೇಡ ಬಾಯ.
ಮಗ ಪಾಪ.
ತಾತ ಪಾಪ ಪ್ರೀತಿಯಿಂದ ಮೊಮ್ಮಗನಿಗೆ ಎಳ್ನೀರು ಬೇಕು, ಎಳ್ನೀರು ಕುಡಿಲಿ ಅಂತ ಎಳ್ನೀರು ಕೇಳ್ತಾವ್ರೆ. ಗೈಸ್ ಒಂದು ಮೂರು ಚೀಲ ಕಾಯಿದ್ದು, ಕಾಯೆಲ್ಲ ತುಂಬಿಕೊಂಡು ಒಂದೆರಡು ಎಳ್ನೀರು ಕುಡ್ಕೊಂಡು ಹೊರಟ. ಪಾಪ ತಾತ ಮೊಮ್ಮಗ ಬಂದಾನೆ ಅಂತ ಎಳ್ನೀರು ಕುಡಿಯಾಗಿನ ಬಿಡಲಿಲ್ಲ ಇವನ್ನ. ಏನೋ ಮೊಮ್ಮಗ ಆಗ್ಬೇಕು, ಮಗ ಮಗ ಆಗ್ಬೇಕಂತೆ. ಪಾಪ ಕುಡಿಯಾಗಿನ ಬಿಡಲಿಲ್ಲ, ಕಿತ್ತಿ ಕೊಟ್ಟರು. ಕುಡ್ಕೊಂಡು ಇವಾಗ ಹೊರಟು. ಬಾ ಓಲಿ. ಗೈಸ್ ಕೊಪ್ಪಗೆ ಬಂದು ಬಾಳೆಹಣ್ಣು ತೊಗೊಂಡು ಹೋಗೋಣ ಅಂತ. ಬಾಳೆಹಣ್ಣು ಮೊಟ್ಟೆ ಪೆಂಡಿಂಗ್ ಐತೆ, ಅವೆರಡು ಐಟಮ್ ತೊಗೊಬೇಕು. ಗೈಸ್ ಬಾಳೆಹಣ್ಣು ಹುಡುಕ್ತಾ ಇದೀವಿ, ಎಲ್ಲೂ ಸಿಗ್ತಾಯಿಲ್ಲ ಹಣ್ಣಾಗಿರೋವು. ನಮ್ಗೆ ನಾಳೆಗೆ ಬೇಕು, ನಾಳೆಗೆ ಹಣ್ಣಾಗ ಅಂತವು ಯಾವ ಬಾಳೆಹಣ್ಣೇ ಸ್ಟಾಕ್ ಇಲ್ಲ, ನೋಡ್ತಾ ಇದೀವಿ. ಗೈಸ್ ಬಾಳೆಹಣ್ಣು ಸಿಗಲಿಲ್ಲ ನಮಗೆ. ನಮ್ಗೆ ನಾಳೆ ಊಟಕ್ಕೆ ಆಗ ಅಂತ ಬಾಳೆಹಣ್ಣು ಸಿಗಲಿಲ್ಲ, ಒಂದು ಆರು ಏಳು ಗನೆ ಬೇಕಿತ್ತು. ಅದಕ್ಕೆ ಮೊಟ್ಟೆ ತಗೊಳ್ಳೋಣ ಸಾಕು, ನಾಳೆ ಮಂಡ್ಯಕ್ಕೆ ಹೋಗ್ಬೇಕು ತಿರ್ಗಾ, ಅವಾಗ ಬಾಳೆಹಣ್ಣು ತಗೊಂಬರೋಣ ಅಂತ ನಾಳೆ ಬೆಳಿಗ್ಗೆ ಹೋಗ್ಬೇಕು, ಅವಾಗ ತರ್ತೀವಿ. ಈಗ ಮೊಟ್ಟೆ ತಗೊಂಡೋಗೋಣ ಅಂತ ಬಂದಿದ್ದೀವಿ. ಗೈಸ್ ಫೈನಲಿ ಮೊಟ್ಟೆ ತಗೊಂತಾ ಇದೀವಿ. ಮೊಟ್ಟೆ ಕಟ್ತಾವ್ರೆ. ನಾಲ್ಕು ರೂಪಾಯಿ ತೊಂಬತ್ತು ಪೈಸೆ ಹೋಲ್ಸೇಲ್ ಬಂದು ಎಂಟುನೂರು ಮೊಟ್ಟೆ ತಗೊಂತಾ ಇದೀವಿ. ಗೈಸ್ ಮೊಟ್ಟೆ ಎಲ್ಲ ತುಂಬ್ಕೊಂಡು ಹೊರಟು ಊರ ಕಡೆ ಬನ್ನಿ. ಗೈಸ್ ಅಭಿಷೇಕ ನಡೀತೈತೆ, ಪೂಜೆ. ಅದಕ್ಕೆ ಇವಾಗ ದೇವಸ್ಥಾನದ ಹತ್ರ ಬಂದು. ಇಲ್ಲ ಅದಕ್ಕೆ ಒಳಗೆ ಬರಲ್ಲ. ಗೈಸ್ ಪೂಜೆಗೆ ಟೈಮ್ ಆಗ್ಬಿಟ್ಟೈತೆ, ಐನೂರು ಬೈತಾರೆ, ಓಡ್ ಬೈತಾಳೆ ತಾಯಿ ತಾಯಿ ನೋಡಿ ನೋಡಿ. ಶರಣಪ್ಪ ಸ್ವಾಮಿ.